ನಮಸ್ಕಾರ. ಎಂಚಲ್ಲೆ ಅಣ್ಣ? ಎಂಚಲ್ಲ? ಬಾರಿ ಬಾರಿ ಒಂಜಿ ಚುರುಕುದ ಒಂಜಿ ಕಾರ್ಯಕರ್ತೆ. ಬಾರಿ ಬಾರಿ ಖುಷಿ ಅಂಡ್ ಬೇಡ, ಬಾರಿ ಬೇಲೆ, ಬಾರಿ ಖುಷಿ. ಓ ತೂದಿಪ್ಪ ಬಾಯ್ ತೂ ಅಂದೆ ಒಂದೇ ಪ್ರಚಾರದ ವ್ಯಕ್ತಿ.
ಸುಮಾರು ಕಡಿತೆ.
ಆಯ್ನ ಎಂಕ್ಲ ಬಾವುಟ ಕೊಡ್ದು ಸಾಲು ಪಾಡ್ದು ಪಕ್ಷಕ್ಕೆ ತೊಂದು ಎಂಕ್ಲೊಂಜಿ ಸುದ್ದಿ ಮಲ್ತಿತ್ತ ನೀ ಪಕ್ಷಕ್ಕೆ ಸೇರ್ಪಡೆ ನೀನು. ಬಾರಿ ಖುಷಿ ಅಣ್ಣ ಬೆನ್ನ. ಏತ್ ಜವನಿರ್ಲಿ ರೀತಿ ನಮ್ಮ ನಿನ್ನ ಕೊಡಿರ್ದು?
ಎನ್ನ ಕೊಟ್ಟಿದ್ದು ಸಾಧಾರಣ ಒಳ್ಳೆ 700 ಜನ ಒಳ್ಳೆ.
ಅದಂದ ಬೇಜಾರಲ್ಲಿ ಬೇರಲ್ಲಿ ನಮ್ಮ ಒಂಜಿ ಪಕ್ಷ ಒಂದು ಬಂಡಿ ಬೊಕ್ಕ ನಮ್ಮ ಮಾತ ಒಂಜಿ ಒಗ್ಗಟ್ಟು ಬೇಲೆ ಮಲ್ತಂಡ ಬಾರಿ ಎಡ್ಡೆ ದಾನಲ್ಪ.
ಮತ್ತೆ ಬೇಲೆ ಮಲ್ತುಜಿ ಬಂಡೇರ ಇಲ್ಲ.
ಇಂಜಿ ಬೇಲೆ ಮಲ್ತು ಜನತ್.
ಬೊಕ್ಕ ಬೇಲೆ ಮಲ್ತು ಜಂಡ ಇರು ಸೀದೆ ಎನ್ನನೆ ಎತ್ತದು ಒಗ್ಗಟ್ಟು ಬೇಲೆ ಮಲ್ಪೊಡು ಒಗ್ಗಟ್ಟು ಇಜ್ಜಿನ.
ಒಂಚೂರು ನಮ್ಮೊಲ ಒಂಚೂರು ಕಾರ್ಯಕರ್ತರಿಗೆ ಬೇಜಾರಾತದೆ ಕೆಲವು ಜವನಿಯರಿಗೆ ನಿಂದ.
ಆತ ಬೇಜಾರ್ ಮೂರನೇ ಆಯನ ಊರಿನ ನಮ್ಮೇರ್ ತೀರ್ಪು ಐಟು ಮಸ್ತ್ ಬೇಜಾರು ಇಡುತ್ತೀರ ಆಯನ ಇಲ್ಲದಕ್ಲು ಮಾತ.
ಅಮ್ಮೇರು ತೀರ್ವಿನ ಸೈಡ್ ಅತ್ತಣ್ಣ.
ಬೊಕ್ಕ ಕಾರ್ಯಕರ್ತನ
ನಿನ್ನ ವಿಷಯ ಒಂಚೂರು ಬೇಜಾರಾತನಿಗೆ.
ಎನ್ನ ವಿಷಯ ಬೇಜಾರ ನಾನು ತೀರುವತೇನ?
ತೀರುವ ತನ್ನತ್ತು.
ಬೊಕ್ಕ?
ಒಂಚೂರು ಅಂಚಿಂಚಿ ಮತ ಮಲ್ಪೋಗೆ.
ಅಂಚಿಂಚಿ ಬುಕ್ಕ ಮಲ್ಪಂದೆ ಮುಲ್ಪ ಮಾತ ಎಂಚಿನೆ ಯಾನ್ ಹೊರ ಇಡೀ ಬರ್ಪೆ ಬಣ್ಣಗ ಈರು ಪೂಜಾರಿ ಈರು ಆಡಿ ಆಡಿ ಅಂತ ಪೋದುಪ್ಪಾರು ಮಾತ ಅಲ್ಪ ಅಲ್ಪ ಇಡೀ ಧೂಳು ಈತು ದಪ್ಪಪ್ಪುಂಡು. ಬುಕ್ಕ ಆ ಕುಳ್ಳುನೆ ಮಾತ ಅಂಚಿಂಚಿ ಮಲ್ತ ಬುಕ್ಕ ಒಚ್ಚಾದ ಕಡಪುಂಡು. ಒಚ್ಚುನಾರು ಬರ್ಪೆರತ ಆರ್ಡ ಒಚ್ಚಾರ ಬಂಡದ ಅಂಚಿನ ಮಲ್ತ ಕಡಪುಂಡು.
ಅವು ಅಂಚಿಂಚತ್ತು.
ಬೊಕ?
ಒಂಚೂರು ಕಾರ್ಯಕರ್ತ ಎನ್ನಕಲ್ ನಮ್ಮ ತಂಬ್ಯಾನೆ ನಾಡ ಪನ್ಪುನು ಆಯನೆ ನಿಂಬ್ಯಾಡ ಪನ್ಪುನು ಮತ ಮಲ್ತಾಗೆ.
ಆಯ್ತೆ ನಾವು ಮುರಣಿ ಬಂಡಿ ಇತ್ತಿರತ ಮುರಣಿ ಬಂಡೇರತ.
ಎಂಚಿನ?
ಮೇನಿತ ಅವು ನಿಕ್ಲು ಮಾತ ಅಂಚಿಂಚಿ ಒಂಜಿ ಎಲ್ಲೆಲ್ಲಿ ಸಮಿತಿ ಮತ ಮಲ್ತಾರತ. ಮಲ್ತಪ್ಪನ ಆ ಸಮಿತಿ ದಕ್ಲ ಎಂಚಿನ ಮಲ್ತೇರ ಬಂಡದು ಈ ಸಮಿತಿ ದಕ್ಲ ಪನೋಡು ಅಪಗ ಮುಕುಲ್ ಲೈನ್ ಮಲ್ಪೇರಿ ಮುಕುಲ್ ಮಲ್ತಿನ ನಕ್ಕಲ್ಡ ಪನೋಡು ಆ ಪಂತೆ.
ಕವ್ವತ್ತು ಮಾರೆ.
ಬೊಕ?
ಬೊಕ ಎಣ್ಣ ಬಗ್ಗೆ ಒಂಚೂರು ಪಿರವರ್ದು ಪನ್ಪಾಗೆ.
ಈರ್ನ ಬಗ್ಗೆ ಪಿರವಡ್ದು ಪನ್ಪರೆ ನಂದು ಇದಾಯ್ತ ನಿತ್ತಿನ ಪನ್ಪೆ. ಬೊಕ ಪಿರವಡು ಈರ್ನ ಬನ್ನಿರ್ದ ಆಯ್ತುಂಡು ಸಾರ್ನ ಹೆಲ್ತ್ಲೆ ಕೊಂಡು ಬೂರ್ನ ಸೋಡ್ಲೆ.
ಹೇ ಕವ್ವತ್ತು ಭಯಂಕರ ಚುರುಕಾಡಿದ್ದು ಬಂಗಾಪಣಿ ಅವತ್ತ ಈ ಅಂತೂ ದೂರ ಒಂದು ಮಾತ ಬರೋದುಲ್ಲಗೆ.
ದೂರ ದೂರ ಹೊಡೆದು ಬಂಡ ಕಂಡಾಟೆ ದೂರ ಎನ್ನ ಬುಡತಿ ಇಲ್ಲಿ ಕಂಡಾಟೆ ದೂರ ಅತಿ ದೂರ ಹೊಡೆದೆ ಬರ್ಪುಣಿ ಎಂಕ್ ಅಸಲಾಪ್ ಜಾಂಡಲ ಬರ್ಪುಣಿ ನಾನು ಭಕ್ಷೋಡು ಉಲ್ಲೆತ ಬೊಕ.
ಪುಣ್ಯಾತ್ಮ ದೂರೊಂದು ದೂರೊಂದು ನೆರೊಂದು ಮಾತ ಉಳ್ಳಗೆ ಕೆಲವು
ನೆರಂದೆ ಬೊಕ್ಕ ನೆರಂದೆ ಅನೆ ಇರಡ ಕೆರ್ತುವಾರು ಒಂಜಿ ಬೇಲೆ ಒಂಜಿ ಮಲ್ಪುಜ.
ಅಂದ.
ಬೊಕ್ಕ ಮಧ್ಯಾಹ್ನ ಹೊಟ್ಟೆತ್ತನ್ಲ ಅಪ್ಪಗ ಲಕ್ಕದ ಬುಡತಿಗೂ ಸರಿ ತಿಂದು ಲಕ್ಕೊಂಡ್ ಪೋಪುಂಡಿ ಬೊಕ್ಕ ಮುಳು ಬೇಲೆ ಜನತಿ.
ಅಂದ.
ಬೊಕ್ಕ ಎಂಕ್ಲೆ ಏರಿ ಏರಿ ಬತ್ತದು ದಾನೆ ಮತ್ತ ಬೊಕ್ಕ.
ಬುಡತಿ ಸರಿ ಜನ ಪೋಯಿನಗಲು ಪೋಯೇರು ಈ ದಾಯ ಆಗಲ್ಲ ಸುದ್ದಿ ವಾತೇರು.
ಏರ್ನ ಸುದ್ದಿ ಹೋತೇರೆ?
ಬೊಕ ಪೋಯಿನಗಲ ಬೊಕ ಆಯ್ ಅಂಚ ಪೋಯೆ ಮಿಂಚ ಪೋಯೆ ಬೊಕ ಅಧ್ಯಕ್ಷರೆಲ್ಲ ಕೇಂಜೇರು ಇಂದ
ಎದಾಯ್ತಂడి? ಅಧ್ಯಕ್ಷರಿಗೆ ಏನು ಜೇರು ಅಂಡೆ ಈರೆಗೆ ಅಧ್ಯಕ್ಷರಿಗೆ ಏನು ಜೇರು ಬಣ್ಣತ್ತು ಅಧ್ಯಕ್ಷರಿಗೆ ಕೇನುಜಿ ಆಪೆದ ಬಿಡಿಟ್ಟು ಉಂತುದು ಪಾತೆರ್ನ ಎಡತ ಬಿಡಿಟ್ಟು ಬಲತ ಬಿಡಿಟ್ಟು ಉಂತು ಪಾತೆರ್ಲಿ ಮುರಣ್ಣೆರಡು ಪಂಡೆ ఒక ಅಧ್ಯಕ್ಷರಿಗೆ ಏನು ಜೇರು ಎರಡು ಅಂತೆ.
ಕೇನು ಜಿನ್ನತ್ತು ಮಾರೆ ಅರ್ಧ ಕೇಳು ಜೇರು ಅನ್ಪಾಗೆ.
ಎಂತಲ್ಲ ನಿನ್ನ ಕೇನುಜಿ ಬಣ್ಣೇನಂದು ಇಂದ ಅಂಬೆ ಯಾನೊಂಜಿ ಸತ್ಯ ಅಂತ ತುಲ ಎಂಕಲ್ ನಾವು ಸುರೂರ್ದಿತ್ತ ಆಯ್ತಾ ಒಂಜಿ ಆ ಏಳೆಲ್ಮ ಜನ ಇರ್ತ.
ಜನಸೇವಾ.
ಜನಸೇವಾ ಪಕ್ಷ ಮೂಲು ಜಾಸೇಪ.
ಜನಸೇಪ.
ನಮ್ಮವು ಮೂಲ ಕಾರ್ಯಕರ್ತರ್ನ ಈ ಬಣ್ಣಗಳ ಆಕ್ಷೇಪದ ಲಜ್ಜಂಡ್ ಅಂಡ್ ಈ ಬತ್ತಿ ಬಗ್ಗೆ ಇಂಚ ಮಾಡ್ತಾರೆ ಮಸ್ತ್ ಅಂತ ಆಕ್ಷೇಪ ಉಂಡು.
ದಾಯ್ತಂಡು.
ಎಂಕಿತ ಸುಮಾರು ಜನ ದೂರು ಕೊಡ್ತೀರಿ.
ದಾಯ್ತಂಡು.
ಎಂಕ್ಲಿತ್ತ ಓಡೆ ಮುಟ್ಟ ಉಂಡ ಒಂಜಿ ತೀರ್ಮಾನ ಮಲ್ತೇನೆ ಮತ್ತ ಮಿತ್ತದಾಗ್ಲೆ ಇಬ್ಬರ ಕಡಪುಡಿಯೆ ಅಂಚ ಅಗಲ್ ದಾದ ಅನ್ಪೇರಂಡ ಹೊರ ಲೆತ್ತದ ಪಲ್ಲೆ ಕೇಂಡಿ ಜನ ಪಕ್ಷ ಉಚ್ಚಾಟನೆ ಮಲ್ಪುಳೆ.
ಮಣ್ಣು ಬಂಡು ಪಕ್ಷ ನಿಕ್ಲ ಪಕ್ಷಗೂ ಸೂದಿನ ನಿಕ್ಲ ಗೊತ್ತ ಎಂಜಿನ ಜನಸೇಪ ನಿಕ್ಲ ಪಕ್ಷೋಡು ಜನಸೇಪ.
ಜಾಸೇಪ.
ಜಾಸೇಪ ಜಾಸೇಪ.
ಜನಸೇವಾ ಪಕ್ಷ.
ಪಕ್ಷ ಎರೆ ಬಡಿಯೇ ಎರೆ ಬಡಿಯೇ ಪಕ್ಷ ಎರೆ ಬೋಡು ಎರೆ ಬೋಡು.
ಎರೆ ಬೋಡು.
ಕಾರ್ಯಕರ್ತರು ಇತ್ತನ ನಿಕ್ಲನ ಪಕ್ಷ.
ಅಂದು ಮಾರ್ರೆ.
ಕಾರ್ಯಕರ್ತರು ಈ ವೈದ್ಯ ವೈದ್ಯ ಎಂಜಿನ ಈಟು ತಗೊಳ್ಳುಗು ನಿನ್ನ ಪಕ್ಷನ ನಿನ್ನ.
ಐನೇ ಕಾರ್ಯಕರ್ತರ ಜೀವಾಳ
ವರ ಪಾಲೆ ಜೀವಾಳ ಜೀವಾಳ ನಿಕ್ಲ ಪಕ್ಷ ಪಕ್ಷ ಎಂಕ ಸಾವಿರ ಉಂಡು ಸಾವಿರ ಪಕ್ಷ ಉಂಡು ಸಾವಿರ ಪಕ್ಷ ಗೊತ್ತಾರತಿ.
ಒಂಜಿ ಹೇಳಿಕೆ ಬರೆದು ಕೊರು.
ಹೇಳಿಕೆ ಹೇಳಿಕೆ ಬರೆದು ಕೊರ್ದು ನಿಕ್ಲನೊಟ್ಟಿಗೆ ಬರೋಡು ಎಂಕ ಅಗತ್ಯ ಅದ್ದಿ ಬಕ ಹೇಳಿಕೆ ಕೊರಂದ್ರೆ ಎನ್ನ ಮಾಮುನ ಮಗನ ಮದಿಮೆಗೆ ಪೋತು ಜನ ನನ್ನ ಹೇಳಿಕೆ ಕೊರ್ದು ನಿಕ್ಲನೊಟ್ಟಿಗೆ ಬರೆಯ ಮರಲ ಎಂಕ್.
ಯಾಕೆ ಪಿರ ತೆತ್ತೊನ್ಪೆ. ಇಜ್ಜಿ ನಾನು ಉಚ್ಚಾಟನೆ ಅಲ್ಪಡವು.
ಉಚ್ಚಾಟನೆ ಮಲ್ಪುಣಂತಿನ ಯಾನೇ ರಾಜೀನಾಮೆ ಕೊರ್ತೆ ನಿನ್ನ ಪಕ್ಷ ಹೊಡ್ದು ಯಾನ್ ಪೋಂದುಲ್ಲೆ ಉಚ್ಚಾಟನೆ ಅಲ್ಪೇರು ಏರಿಯ ನಿಕ್ಲಿ ಉಚ್ಚಾಟನೆ ಅಲ್ಪೇರು ಎಂಚಿನ ನಿಕ್ಲು ನಾವು.
ಅತ್ತ ಒಂಜಿ ಪಕ್ಷ ಮರ್ಯಾದೆ ಇಚ್ಚ.
ಪಕ್ಷ ವಾ ಮರ್ಯಾದೆ ಎಂಚಿನ ಅಂದು ಎಂಚಿನ ಮರ್ಯಾದೆಯಿಂದ ಪಣ್ಣ ಎಂಜಿನ ಮಲ್ತಾರ ನಿಕ್ಲಿ.
ನಾನು ಬಂದೆ.
ಎಂಜಿನ
ಅಧಿಕಾರ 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 ಇತ್ತೆ ಎಂಕ್ಲ ಅಧಿಕಾರ
ಓ, ಓ. ಈತೋರ್ ಸೊಡ್ಲ ಅಧಿಕಾರ ಉಪ್ಪುನಗ ನಿಕ್ಲು ದಾಯ್ತ ಮಣ್ಣಿಂದಾರ.
ಅಪಗ ದಾಯ್ತ ಮಲ್ತುಜ.
ಎಂಜಿನ ಮಲ್ತಾರ?
ಏತ ದಿಗಳು ಮಾರ್ಗ ಕಪ್ಪು ಮಲ್ತದ.
ಓಲು ಮಾರ್ಗ ಕಪ್ಪು ಮಲ್ತಾರ.
ಏತ ದಿಗಳು ಸಂಕ ಮಲ್ತದ.
ದಾಲ ಸಂಕ ಮಲ್ತನತ್ತು ನಿಕ್ಲ ಅಲ್ಪ ಮಾರ್ಗ ಹೋಪುದು ಆಗ ಗಾಡಿ ಹಿಡ್ದು ಎತ್ತನ ಮಡ್ಡಿ ಎಣ್ಣೆನ ಹಾಕುದಿನೆ ಒಂತ ಕಪ್ಪು ತೋಜಾಡು.
ಜಲ್ಲಿ ಜನ ಬಾಡಿಗೆ ಜಲ್ಲಿ ಬರ್ತದೆ.
ಒರೆ ಜಲ್ಲಿ ಬಾಟ್ನತ್ತು ನಿಕ್ಲವರ ಕುಲ್ಲಲೆ ನಿಕ್ಲಿ ಜಲ್ಲಿ ಬಾಡ್ನು ನಿಕ್ಲ ಪಕ್ಷದಾರ ಮುರನೇರು ತೀರ್ಪೋಯ್ನಾರಗೆ ಪೂತ ಜಲ್ಲಿ ಬಾಡ್ತು ಜಾರು ನಿಕ್ಲನ ಮಾರ್ಗೋ ಜಲ್ಲಿ ಬಾಡ್ನು ಮಾರ್ಗೋ ಜಲ್ಲಿ ಬಾಡ್ನತ್ತ ಆಯ್ತಾ ಜಲ್ಲಿ ನಿಂಗುನು ನಿಕ್ಲಿ ದುಡ್ಡುನು ಮಾತ.
ನಚ್ಚ ಮತ್ತೆ ನಮ್ಮ ಪಕ್ಷದ ಬಗ್ಗೆ ಪೊಕಡ್.
ನಮ್ಮ ಪಕ್ಷ ಏರ್ನೆ ಯಾ ಬುಡ್ದಾಂಡಿ ಏನನ್ನ ಉಚ್ಚಾಟನೆ ಅಲ್ತಿಕ ನಿನ್ನೆ ಸಾವಿರ ಪಕ್ಷ ಆಯ್ ಮೇನಂದ ಅಧ್ಯಕ್ಷ ಅಧ್ಯಕ್ಷ ಕೊಂಬುಂಡೆ ಅಧ್ಯಕ್ಷ ಈ ಪಕ್ಷಕ್ಕೆ ಅಧ್ಯಕ್ಷ ಎಣ್ಣ ಇಲ್ಲಡೆ ಏನ್ ಅಧ್ಯಕ್ಷ ಬೊಕ್ಕ ಎಂಕ ಎಣ್ಣ ಅಮ್ಮೆ ಅಧ್ಯಕ್ಷ ಎಂಕ ಈ ಅಧ್ಯಕ್ಷ ಎತ್ತು ಗೊತ್ತಾನತ್ತ ಬೊಕ್ಕ ನಿನ್ನ ಪಕ್ಷ ಏರೇ ಬಡಿಯ ಏರೇ ಬೋಡು.
ಏರಿ ಬೋಡಿಯ.
ಬೊಕ್ಕ ಒಂಜಿ ಸರಿಗಟ್ಟು ತಿನ್ನೇರ ಅರಿ ಉಂಡಯ ಉಂಡ ಇಲ್ಲಿ ಗಟ್ಟು ನಕ್ಲು ಏತ ನರಕಾರ ಒಂಜಿ ಕಲ್ಲುಂಡಯ ಒಂಜಿ ಒಂಜಿ ಪೊಯ್ಯ ಉಂಡಯ.
ಹೊರ್ಪುಜಾರಿ. ಅರಿ ಕಡಪುಡ್ದು ಮಾರ.
ಏರೆ ಅರಿ ಕಡಪುಡ್ತೀನಿ ಅರಿ ಕಡಪುಡ್ತೀನಿ ನಿನ್ನ ರಡ್ನೆ ಬಿಡತೀನಿ ಇಲ್ಲಡಿ ಎಂಕಲ್ ಇಲ್ಲಡೆ ಅತ್ತ ಇಜ್ಜಿ ನಿನ್ನ ಅರಿ ಬೊಕ್ಕ ದಾಯ್ತಾ.
ಕಲ್ಲಿದ್ದಂದಿಗೆ ಆನ ಜನ ಅಧಿಕಾರ ಒಂಜಿ ಸಭೆಲೆ ಪಾವು.
ಏರೇನ್ ಸಭೆಲೆ ಪಣ್ಣು ಏರೇನ್ ಸಭೆಲೆ ಪಣ್ಣು ಏರನ್ನ ಬಾತೇರ್ನ ಉಳ್ಳಾರ ನಿಕ್ಲ ದೊಂಡೆ ಕಲ್ಲು ಇತ್ತಿಜ ಏರ್ ಬಾತೇರ್ ಬರ್ರಿ ಒಂಜಿ ಬಯ್ಯಂಡ ಪೊಯ್ಯಂಡ ಉಂಡ.
ಪೊಯ್ಯದ ಭಯಂಕರ ಜೋರ.
ಪೊಯ್ಯದ ಭಯಂಕರ ಆನೆ ಆರು ಬಣ್ಣಗ ಮಕಾರ ಮಲ್ತಾರ ನಿಕ್ಲ ಆರು ನಿತ್ತ ಪೊಯ್ಯಂಡ ದಿಕ್ಕು ಎಂಕ್ಲಿಗೆ ಬೊಕ್ಕ ಆನಿ ಮಕಾರ ಮಲ್ತಾರ ಊರು ಇಡಿಕ್ಕ ಮಕಾರ ತೆಲ್ತಾರ ತೆಲ್ತಾರ ಪೊಯ್ಯದ ಪಾಪ ಆರು ಇತ್ತು ನಿತ್ತ ಪೊಯ್ಯ ಖಂಡಿತ ತಿಕ್ಕುದು ಗೊತ್ತುಂಡ.
ಇದೆಲ್ಲ ಇದೆಲ್ಲ.
ಇದ್ದಾನೆ.
ನಿಕ್ಕಿತ್ತೆ ಎಂಚನೆ ನಿನ್ನ ಒಂಜಿ ಮೀ ಕಾಯಿಡ್ದ.
ಒಂಜಿ ಮೈದಲ ಕಾಯ್ದು ದಲತ್ತು ಕಾಯರ್ ಏರಿಯಾ ಕಾಯರ್ ಏರಿ ಯಾನ್ ನಿನ್ನ ಪಕ್ಷ ಬಿಡ್ತಾನು ನಾನೇ ಆಯ್ತೇನೆ ಕಾಯಿನೆ.
ನಮ್ಮರ ಯಾನ್ ಅಧ್ಯಕ್ಷ ಮಾರ.
ಈ ಪೋಯ, ಈ ಏರಿಕೆ ಅಧ್ಯಕ್ಷ ಅಧ್ಯಕ್ಷ ನಿನ್ನ ನಿನ್ನ ಸಂಸ್ಥೆ ಉಂಟು, ನಿನ್ನ ಪಕ್ಷ ಉಂಡತ, ನಿನ್ನ ಪಕ್ಷ ಮಿತ್ತು ಬರೆಪದಂಡ ಬರೆದ ಏರು ಈಯೆ ಬರೆದು ಗೊರ್ತುನ.
ಎತ್ತು ಮಾರ್ರೆ.
ಎಂಚಿನೆ ಮುಕುಲೆ ಒಂಜಿ ಮುಕುಲೆ ಸಂಸ್ಥೆ ಅಧಿಕೃತ ದಾಲದ್ದಿ ಕಾಲುವೆ ಎಂಬಿಯೆ ಮೇನೆ ಅಧ್ಯಕ್ಷ ಬಂಡದ.
ಅಧಿಕೃತ ಅತ್ತವು. ದೃಢೀಕೃತ.
ದೃಢೀಕೃತ ದಾಲದ್ದಿ ಮೇನೆ ತಯಾರು ಮಾಡಿ ಮೇನೆ ಅಂಜಿ ಮಲ್ಪುನು ಎಣ್ಣ ನೆಂಜಿ ಒಕ್ಕೂಟ, ಎಣ್ಣ ನೆಂಜಿ ಪಕ್ಷ, ಎಣ್ಣ ನೆಂಜಿ ಸಂಸ್ಥೆ, ಮೇನೆ ಅಧ್ಯಕ್ಷ ಯಾನೇ ಅಧ್ಯಕ್ಷ ಒಂಜಿ ಅಧ್ಯಕ್ಷ ಉಂಡು ವರ್ಷದವರು ಪಗಪೇರಜ.
ಬುಕ.
ಆಜಿ ವರ್ಷ ಮೇನೆ ಅಧ್ಯಕ್ಷ.
ಓದಿ.
ಈ ಈ ಬಂಡಿ ಒಟ್ಟಿಗೆ ಅಧ್ಯಕ್ಷ ಆಪುಂಡ ಎಂತ ಮಾರೆ ನಿಮಗೆ? ಹಾಗಾದ್ರೆ ಯಾರು ಇಲ್ವಾ? ಪದಗ್ರಹಣ ಎಲ್ಲ ಇಲ್ಲ, ನೀವೇ ಪಕ್ಷ ನೀವೇ ಅಧ್ಯಕ್ಷ ಮಾಡುದು ಎಂತ ನಿಮಗೇನಿಲ್ವಾ?
ಎಂತ ಮಾರ್ರೆ, ಓ. ಇದೇ ಎಂಕ್ಲೊಂಜಿ ದೇಶಕ್ಕೆ
ಆಗ್ತದೆ ಆಗ್ತದೆ. ಮೂರನೇ ಒಂದು ಗಲಾಟೆ ಅಂడి ಅಪಕಾರಕ್ಕೇನು ಮಲ್ಲ ಅಧಿಕಾರಕ್ಕೇನು ನಿಮ್ಮದು ಪಕ್ಷ ಎಲ್ಲ ದೃಢೀಕೃತ ಅದಾಗ್ಲಿಲ್ಲ. ಮತ್ತೆ ನೀವು ಅಧ್ಯಕ್ಷ ಯಾರು ನಿಮ್ಮನ್ನು ಮಾಡಿದ್ದು? ಅದು ನಾನೇ ಆದದ್ದು. ಮತ್ತೆ ಆಗ್ತದೆ ಆಗ್ತದೆ, ಯಾವಾಗ ಆಗ್ತದೆ? ಪಕ್ಷ ನಿನ್ನ ಪಕ್ಷ.
ದಾ ಜನಸೇವಾ ಪಕ್ಷ.
ಈ ಪಾಯ ಜನ ಸೇವ ಸಾವ್ ನಿನ್ನ ಸಾವುದ ಪಕ್ಷ, ಸೇವದ ಪಕ್ಷ ಅತ್ತು. ಆ? ಸೇವನ್ನ. ಪಾಯ ನಿನ್ನ ಮೋನೆನ ಮೋನೆನ ಕನ್ನಡ ತೂತಾನೆ.
ಕನ್ನಡದ ಇದು.
ತೂತಾನೆ ಒಂದು ತಾರಿ ವರ್ಂದದ ಕೊರಂಟು ಆಡೆ ಜುಂಬು ದಕ್ಕನೆ ಕಾಡೆ ಕಣ್ಣು ಉಡ್ಪದಿಲ್ಲ.
ಆನ ತುಲಿ ಕೂಜಲ್ ತುಲಿ ಒಂಜಿ ಮುಳಿ ರಾಯಿಲೆ.
ಈ ತೋತಾಪುರಿ ಕುಕ್ಕುದಿಲಕ ಉದ್ದ ಮೋನೆ. ಅಯ್ಯೋ ಐಕಂಜಿ ಮೋನೆ ನಿನ್ನ ನಿನ್ನ ಮೋನೆ ಸುರು ಸರಿ ಉಂಡ ತೂನು.
ಅವು ಪಕ್ಷದ ಜ್ಞಾನ ಬುಡ್ತು ಅಪಪ್ರಚಾರ.
ಸೇವ, ಬೊಕ್ಕ?
ತಿಕ್ಕಂದನ ದ್ರಾಕ್ಷೆ.
ಅಂದು.
ತಿಕ್ಕಂದನ ದ್ರಾಕ್ಷಿ ಕುದಿಕೆ ಬಂತನಿಗೆ ಪುಳಿ.
ಜನಸೇವ. ನಿನ್ನ ಜನಸೇಪ ಪಕ್ಷ ನಿನ್ನ ಮೋನೆಗೆ ದಲ ಉಂಡ ತುಳಸ್ಬೋದು.
ಜನ ಸೇವಾ ಪಕ್ಷ ಜ ಸೇಪ.
ಜಾಸೇಪ ನಿನ್ನ ಪಕ್ಷ ಪೋಯ್ ಪಕ್ಷ ನಿನ್ನ ಯಾನು ಜೂ ಹೊಡ್ತನ ನಿನ್ನ ಗೆದ್ದಿರೋಡೆ ಜೂ ಹೊಡ್ತೇನೆ ನಿನ್ನ.
ಆಂಡ ಒಂಜಿ ಸವಾಲು ತೂಕ.
ತೂಕ.
ಈ ಸರ್ತಿ ಆನೆ ಉಂಟು.
ತೂಕ ತಾಗಂಡು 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 ತೂಕ ತೂಕ ಈ ಉಂಟು ಈ ಉಂಟುನ ನಿನ್ನ ಯಾನು ಕುಲ್ಲ.
ಆಂಡ ನಿಕ್ ಈ ಪಕ್ಷ ಹಿಡಿತ ಮರ್ಯಾದೆ ಬೇತ ಪಕ್ಷದ ಕೊರ್ಪೆರದು.
ತೂಕ ತೂಕ ನಿನ್ನ
ನಿನ್ನನ್ನು ತರೆಟ್ಟು ತುಂಬುದು ಮೆರವಣಿಗೆ ಬತ್ತು ನೀನು.
ಪೋಯ ಮೆರವಣಿಗೆ ಅತ್ತ ತರೆಟು ಮೆರವಣಿಗೆ ಅಂತ ಲಾಗಿದ್ದು ದೊಂಕ ಡಿಬ್ಬ ಅಂದು ಗೊತ್ತಾನತ ಆಪೆದ ಮೇಟ್ ಕಣ್ಣು.
ಒಂಜಿ ಪಾತೆರ್ನೆಟ್ ಹುಷಾರುಲ್ಲ.
ಪಾತೆರ್ನೆಟ್ ಹುಷಾರುಲ್ಲ ನತ್ಯ ಈ ನಿಂದ ಪಾನ್ಪುಣ ಪಾತೆರ ನೆನಪುದಿಲ್ಲ. ಈ ಸರ್ತಿ ಈ ಸೋತುದು ಬರ್ತದೆ ಎನ್ನ ಇಲ್ಲ ಬಾಕಿಲ್ ನಪೇಲೋಡು.
ನಿನ್ನ ಮಾಧ್ಯಮ ಪ್ರತಿನಿಧಿತ್ಲ ದಕ್ಕೆ ಸದಸ್ಯತ ನೋಡ್ತಲ ದಕ್ಕೆ ಪಕ್ಷ ಉಚ್ಚಾಟನೆ ಮಾಧ್ಯಮ ಪ್ರತಿನಿಧಿ.
ಉಚ್ಚಾಟನೆ.
ಈ ಬರ್ರ ತುಂಬಿದ್ದಾನವೆ ಈ ಬರ್ರ ತುಂಬ ಐದನೇ ಅಧ್ಯಕ್ಷತೆ.
ನಿನ್ನ ಪಕ್ಷ ಬರೋದು ಯಾನ್ ಜೂವತ್ತೇನೆ ಯಾನ್ ಸೈತೇನೆ ಬಕ ನಿನ್ನ ಪಕ್ಷ
ಸಾವಿರ ಸಾವಿರ ಕಾರ್ಯಕರ್ತರು.
ಈ ಬಾಂಬೆ ಸಾವಿರ ಸಾವಿರ ಕಾರ್ಯಕರ್ತರು ಮಾತ್ರ ಸಾವಿರ ಕಾರ್ಯಕರ್ತರಲ್ಲಿ ತಗೋದು ಯಾನು ಪಸತ್ತು ಪಕ್ಷ ಮಲ್ಪ.
ತೀರ್ನ ತೀರ್ನ ಅಲ್ಪಿ.
ಅಂದ ತೋಪೆ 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 ವಲಸೆ ಪಾಪ ವಲಸೆ ಬರ್ಬಾರ ಬರ್ಬಾರ. ಹಾ ಕುಂಟಾಗಿ
ಬರ್ತದೆ.
ಕುಂಟಾಗಿ ಮತ್ತೆ ಬತ್ತಂದಲ್ಲಿ
ಕುಂಟಾಗಿ ಇಜಿರ ಬಿಯರ
ವಲಸೆ
ವಲಸೆ ಇಡೀ ಧಾರವಾಡ ಓಪಣೆ ಪಾಯ ಅಣ್ಣರ ಇದು ನಮ್ಮ ಚಾನು.
ವಾಯ ಈ ಪಾಯ ಓ ಮೇ ಬಾಲೆ ಮೇ ಬಾಲೆ ಪುನಗ ಮೇನ ಬೀಜಿನ ಜೋಕುಲ್ನ ಮಂಡೆ ನಿಂಚ ಪೂಜಿದನ ಉರುಂಟಾಪುನತಿ ಮೇನ ಮಂಡೆ ಉದ್ದಾತು ನಿಂಚ ಉದ್ದ ಅಂದಂದು ಹೋಯ್ತು.
ಎಣ್ಣೆ ಹೋಯ್ತದ್ರಿ ದೆತ್ತ ಬಂದದ ಲೆಕ್ಕ ಪರೋಟದ.
ಹೋಯ್ತ ಬಂದ
I ಮಾನಸಿಕ
ಇದಲ್ಲ ಮಲ್ಪನ ಈಗ
ಬತ್ತು ಪೋಪುಂಡಿ ಮಂಡೇನೆ ಅಲ್ಲ ಒಂಜಿ ಏತ್ ಕಾರ್ಯಕರ್ತರು ಪಾಪ ಮೇನ ಬಗ್ಗೆ ದೂರು ಒಂಜರ ಅಡ್ಡ ಆಯ್ತು ಆಯ್ ಅಧ್ಯಕ್ಷರ ನಿಂಚ ಪಾತ್ರನೇ ಮುಕ್ಕೊಂಜಿ ಕಾರ್ಯಕರ್ತರ ಬುಡುವೇನೆ ಅತ್ತ ಅಂಜಿ
ಅಂದಪ್ಪ ಅಜನೆ ಆಪುಂಡು
ಯಾನು ಮರ ಧ್ವಜ ಗುತ್ತಿಯಾರೆ ಸಬ್ಬಾಲ್ ಕೊಣತು ಎನ್ನ ಸಬ್ಬಾಲ್ ಎನ್ನ ಸಬ್ಬಾಲ್ಯಾ ನಿನ್ನ ಸಬ್ಬಾಲ್ ಇಂಚಪ್ಪನ ಎನ್ನ ಸಬ್ಬಾಲು ಎನ್ನ ಯಾನು ಕೊಣತ್ತನ ಸಬ್ಬಾಲು ಮೋಣಪ್ಪನ ಸಬ್ಬಾಲು ಭೋಜನೆ.
ಅವು ಮೋಣಪ್ಪನ ಸಬ್ಬಾಲು ಆಯೆ ಕೊಡುಗೆ ಅಂದು ಪಕ್ಷ ಒಂಜಿ ಕೊಡುಗೆ
ಕೊಡುಗೆ ಎದ್ದಿ ಯಾನು ಕೇಂದಿನ ಮೋನಪ್ಪಡ ಮೋನಪ್ಪ ಎಂಕ ಐನೂರು ಕೊರ್ರಂಡು ಹರಿನೋರ್ಸದ ಮೋನಪ್ಪಡ ದೇತನಿ ಪೊಸ
ದಮಾರೆ ಬಾಪಾಯ್
ಸಬ್ಬಲ್ಡೆ ಮಂಡೆ ಇದೆಯೋ ಗೊತ್ತುಂಡ?
ಅಂದಲ ಅವಳ
ಸಬ್ಬಲ್ ಒಲ್ಪದೊಂದು ಒಲ್ಪದ ಸಬ್ಬಲ್ ಓಲು ಪುಣೆಲು ಎತ್ತಿನ ಜಾಗೋಲು
ಮೋಣಪ್ಪನ ಅವು ನಮ್ಮಲ್ಪ ಪಕ್ಷದ ಪಕ್ಷದ ಮಧ್ಯೆ ಮೂಜಿನ ಕೋಣೆ ಹಿಡಿತ ನಾವು
ಅಂದ ಯಾನ್ ಇತ್ತ ಮಂಡೆಗೆ ಹಾಕದ ಕೆರಿಯಂದಾಂಡ ಅಂದಕ್ಕಿತ್ತ ದೂರ ಓಡಿ ಅರ್ಪಣ ಸುರುಕು ಪಕ್ಷದ ಗೊತ್ತನ್ನ? ಹಾ ಜಾಗ್ರತೆ ಅಲ್ಬು.
ಅವ
ಅಯ್ಯ, ಉದ್ದದ ಬೊಂಬೆದ ಮೋನೆ
ಇಂಚ ಹೋಯ್ತನೆ.
ಆ ಕೆರೆ ರೂಪಾಯಿಗೆ ಮತ್ತೆ ಮಾರೆ.
ಅರ್ಥಾತ್ ಪೂರ್ತಿ ಲೋಕಲ್ ಮಾರ್ರೆ ಪಕ್ಷದ ಆಂತರಿಕ ಕಲಹ ಅಲ್ಲ ಅವು. ಪಕ್ಷದಲ್ಲಿ ಅಧ್ಯಕ್ಷನ ಕಗ್ಗೊಲೆ ಅಂತ ಬರ್ತಾರೆ, ಅವಳ ಕಾರ್ಯಕರ್ತನಿಂದಲೇ ಅಧ್ಯಕ್ಷನ ಕೊಲೆ ಅಂತ ಬರ್ತಾರೆ. ಐನು ಬುಕ್ ಐಕೆ ಇಜ್ಜನ್ನ ಕೆಬಿ ಕಾಯಿ ಕಾರು ಪೂರ ಪುಟ್ಟುಡವು ಮಂಡಿನಾಲಗಿ ಚೊಕ್ಕಿತೆ ಎಲ್ಲ ಒಂಜಿ ಪಕ್ಷದ ತುರ್ತು ಸಭೆಲೆ ಪುಡು ಒಂಜಿ ಮಾಧ್ಯಮ ಪ್ರತಿನಿಧಿ ಇನ್ನೊಬ್ಬ ಕಾರ್ತಿಕ ಎಲ್ಲೆಂದು ಕೈ ಮಾಧ್ಯಮ ಪ್ರತಿನಿಧಿ ಎಲ್ಲ ಒಂಜಿ ಹೇಳಿಕೆ ಬರೋಡು ತುರ್ತು ಸಭೆ ಕರೆಯಲಾಗಿದೆ ಅವ.
ಆತಿ.